ಬಾಸ್ಗೋಸ್ಕರ ಏನಾದ್ರು ಸರಿ ಸಪೋರ್ಟ್ ಮಾಡ್ತೀವಿ. ಸಿನಿಮಾ ನೋಡೇ ನೋಡ್ತೀವಿ. ನೈಟ್ ಹನ್ನೆರಡು ಗಂಟೆ ಶೋಗಾಗಲಿ ಒಂದು ವಾರದಿಂದ ಬುಕ್ ಮಾಡಿದ್ದೀವಿ. ಬುಕ್ ಮಾಡ್ಕೊಂಡು ಫಸ್ಟ್ ಶೋ ಬಾಸ್ನ ನೋಡೇ ನೋಡ್ತೀವಿ.
ಆ ಸಿನಿಮಾ ಬ ರಿಲೀಸ್ ಆದಮೇಲೆ ಬಂದು ನೋಡಿ ಥಿಯೇಟರ್ ಹತ್ರ ಯಾವ ಥರ ಹಬ್ಬ ಇರುತ್ತೆ. ಆಲ್ರೆಡಿ ಹಬ್ಬ ಸ್ಟಾರ್ಟ್ ಆಗಿದೆ, ನೀವು ಬಂದು ನೋಡಿ ಯಾವ ಥರ ಇರುತ್ತೆ, ಏನು ಕರ್ನಾಟಕದಲ್ಲಿ ಯಾವ ಇದು ಒಂಥರ ಹಿಸ್ಟ್ರಿ ಆಗುತ್ತೆ ಮ್ಯಾ ಈ ಫಿಲ್ಮ್.
ತುಂಬ ಖುಷಿ ಇದೆ, ನಮ್ಮ ಬಾಸ್ದು ಫಿಲಮ್ ರಿಲೀಸ್ ಆಗ್ತಾಯಿದೆ. ಏನು ಬೇಜಾರಂದರೆ ನಮ್ಮ ಬಾಸ್ ಇಲ್ಲ ಅನ್ನೋದು ಒಂದೇ ಬೇಜಾರು. ಅದು ಬಿಟ್ಟರೆ ತುಂಬ ಖುಷಿ ಆಗ್ತಾಯಿದೆ, ನಮ್ಮ ಬಾಸ್ ಫಿಲಮ್ ರಿಲೀಸ್ ಆಗ್ತಾಯಿದೆ ಎಷ್ಟೊಂದು ದಿನಗಳಾದಮೇಲೆ.
ಈಗ ನಾವು ಈ ಸಿನಿಮಾನ ಗೆಲ್ಲಿಸ್ಬೇಕು ಅನ್ನೋದು ನಮ್ಮಲ್ಲಿ ತುಂಬ ಮನಸ್ಸಲ್ಲಿ ಎಲ್ಲರಿಗೂ ತುಂಬ ಐತೆ.
ಭಾಳ ಖುಷಿ ವಿಚಾರ ಸರ್. ಯಾಕಂದರೆ ಯಾವುದೇ ಸಿನಿಮಾ ಪ್ರಮೋಷನ್ ಇಲ್ಲದೆ ಒಂದು ಹೀರೋನ ಯಾವ ಮಟ್ಟಕ್ಕೆ ಗೆಲ್ಲಿಸ್ಬೋದು ಅಭಿಮಾನಿಗಳು ಅಂತಾರೋ, ಭಾಳ ದೊಡ್ಡ ಮಟ್ಟದ ವಿಚಾರ.
I love Darshan, ಹಂಗೆ ಬೆಳ್ಕೊಂಡು ಬಂದಿರೋದು. ರಿಲೀಸ್ ಆದಾಗ ಫಸ್ಟ್ ಡೇ ಫಸ್ಟ್ ಶೋ ಯಾವತ್ತೂ ಮಿಸ್ ಮಾಡಿಲ್ಲ. ಏ ಕ್ಯಾಡ್ಬರೀಸ್ ಆನೆ ನಡೆದಿದ್ದೇ ದಾರಿ, ದಮ್ಮಿದ್ರೆ ತಡೆದಿಟ್ಕೊಳ್ಳೋ, ಬರ್ತಾ ಇದ್ದೀನಿ ಲೆವೆಂತ್.
ಆನೆ ನಡೆದಿದ್ದೇ ದಾರಿ ಕಟ್ಟಾಕಿ ನಮ್ಮ ಬಾಸ್ನ ನಾವು ಬೆಳೆಸೇ ಬೆಳೆಸ್ತೀವಿ. ಅಭಿಮಾನಿಗಳೇ ಸಾಕು ಅವ್ರಿಗೆ, ಬೇರೆ ಯಾರು ಬೇಡ. ಅಭಿಮಾನಿಗಳೇ ಸಾಕು ಅವ್ರಿಗೆ, ಏನು ಪ್ರಚಾರ ಬೇಡ, ಏನು ಬೇಡ.
ನಮ್ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರು, ಜೈ D boss.
Challenge star Darshan ಅವರು ಅಭಿನಯಿಸಿದ the devil ಸಿನಿಮಾದ ಚಿತ್ರೀಕರಣದಲ್ಲಿ ಬಳಸಿದಂತ ಚೇರ್ ಇಲ್ಲಿದೆ. ಬನ್ನಿ ಆ ಚೇರ್ ಅಲ್ಲಿ ನೋಡೋಣ. ಹಾಗೆ ಅವರ ಅಭಿಮಾನಿಗಳನ್ನು ಕೂಡ ಮಾತಾಡ್ಸೋ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ, ಅವರ ಅಭಿಮಾನಿಗಳನ್ನು ಮಾತಾಡ್ಸೋಣ.
ಬನ್ನಿ ನಮ್ಮ ಡೆವಿಲ್ ಮೂವಿ ನೋಡಿ. ಜೈ ಡಿ ಬಾಸ್.
ಜೈ ಡಿ ಬಾಸ್.
ಬನ್ನಿ, ಡೆವಿಲ್ ಸಿನಿಮಾದಲ್ಲಿ ಬಳಸಿದಂತ ಚೇರಲ್ಲಿ ಅವರ ಅಭಿಮಾನಿ ಕುಂತು ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರನ್ನು ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್, ನನ್ನ ಹೆಸರು ಶ್ರೀಧರ್ ಅಂದ್ಬಿಟ್ಟು, ನಾನು ಡಿ ಬಾಸ್ ಅಭಿಮಾನಿ.
ದರ್ಶನ್ ಅವರು ಡೆವಿಲ್ ಸಿನಿಮಾದಲ್ಲಿ ಬಳಸಿದಂತ ಚೇರ್ ಅವ್ರು ಕುಂತು ಸಾಂಗಲ್ಲಿ ಆಡಿರ್ತಾರೆ. ಹೇಳಿ, ಚೇರ್ ಮುಟ್ಟಿದ್ರಲ್ಲ, ಇವಾಗ ಏನ್ ಅನ್ಸುತ್ತೆ ನಿಮ್ಗೆ?
ನನ್ಗೇನು ಅನ್ಸುತ್ತೆ ಗೊತ್ತಾ, ನಮ್ಮ ಬಾಸ್ಗೋಸ್ಕರ ಏನಾದ್ರು ಸರಿ ಸಪೋರ್ಟ್ ಮಾಡ್ತೀವಿ. ಸಿನಿಮಾ ನೋಡೇ ನೋಡ್ತೀವಿ. ನೈಟ್ ಹನ್ನೆರಡು ಗಂಟೆ ಶೋಗಾಗಲಿ ಒಂದು ವಾರದಿಂದ ಬುಕ್ ಮಾಡಿದ್ದೀವಿ. ಬುಕ್ ಮಾಡ್ಕೊಂಡು ಫಸ್ಟ್ ಶೋ ಬಾಸ್ನ ನೋಡೇ ನೋಡ್ತೀವಿ.
ಇವಾಗ ದರ್ಶನ್ ಅವರು ಇಲ್ಲ, ಜೈಲಲ್ಲಿದ್ದಾರೆ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಬಾಸೆ ಹೇಳಿದಾರಲ್ಲ ಸರ್, ಬಾಸೆ ಹೇಳಿದಾರಲ್ಲ, ನನ್ನನ್ನು ನಾನು ನೋಡಿಕೊಂಡು ಆರಾಮಾಗಿರಿ, ನಾವು ಬರ್ತೀನಿ ಅಂತ. ನಮ್ಮ ಬಾಸ್ ಎಲ್ಲೇ ಇರಲಿ, ಬ ಅವರು ಯಾವತ್ತಿದ್ರು ರಾಜ ರಾಜನೇ, ಅವ್ರು ಎಲ್ಲಿರಲಿ ರಾಜ ರಾಜನೇ ಅವರು. ಹಂಗಾಗಿ ನಾವು ಬಾಸಿಗೆ ಸಪೋರ್ಟ್ ಮಾಡ್ತೀವಿ. ಬಾಸ್ ಸಿನಿಮಾನ ಫಸ್ಟ್ ಅಂಡ್ ಫಸ್ಟ್ ಶೋ ನೋಡೇ ನೋಡ್ತೀವಿ.
ದರ್ಶನ್ ಅವ್ರ ಒಂದು ಡೈಲಾಗ್ ಹೇಳಿ.
ದರ್ಶನ್ ಡೈಲಾಗ್ ಏನು ಹೇಳ್ಬೇಕು ಹೇಳಿ ಬಸ್, ನೀವೇ ಹೇಳಿ, ಹೇಳ್ತೀನಿ. ಯಾವ್ದು ಹೇಳಿ? ಹಾಂ, ಆನೆ ನಡೆದಿದ್ದೇ ದಾರಿ, ತಾಕತ್ತಿದ್ರೆ ಕಟ್ಟಾಕು. ಹನ್ನೊಂದನೇ ತಾರೀಕು ಬರ್ತಾ ಇದ್ದೀನಿ. ಸಾರಿ, ಹನ್ನೆರಡು ಹನ್ನೆರಡು ತಾನೆ, ಡೇಟ್ ಚೇಂಜ್ ಆಯ್ತಲ್ವಾ, ಅದಕ್ಕೆ ಡೇಟ್ ಚೇಂಜ್ ಮಾಡಿದ್ದೀನಿ ನಾನೇ. ಹನ್ನೊಂದನೇ ತಾರೀಕು ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕಿ, ಆಯ್ತಾ?
ಇದು ಡಿಸೆಂಬರ್ ಐದಕ್ಕೆ ಟ್ರೈಲರ್ ರಿಲೀಸ್ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಓಕೆ ಸರ್, ನಾವು ಡಿಸೆಂಬರ್ ಲೆವೆನಿಗೆ ಏನು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅದ್ರ ಸಂಬಂಧ ವೇಟ್ ಮಾಡ್ತಾ ಇದ್ದೀವಿ. ಭಾಳ ಕಾತುರದಿಂದ ಕಾಯ್ತಾ ಇದ್ದೀವಿ ಯಾವಾಗ ಸಿನಿಮಾ ರಿಲೀಸ್ ಆಗೈತೆ ಅಂತ. ಆ ಸಿನಿಮಾ ಬ ರಿಲೀಸ್ ಆದಮೇಲೆ ಬಂದು ನೋಡಿ ಥಿಯೇಟರ್ ಹತ್ರ ಯಾವ ಥರ ಹಬ್ಬ ಇರುತ್ತೆ. ಆಲ್ರೆಡಿ ಹಬ್ಬ ಸ್ಟಾರ್ಟ್ ಆಗಿದೆ, ನೀವು ಬಂದು ನೋಡಿ ಯಾವ ಥರ ಇರುತ್ತೆ, ಏನು ಕರ್ನಾಟಕದಲ್ಲಿ ಯಾವ ಇದು ಒಂಥರ ಹಿಸ್ಟ್ರಿ ಆಗುತ್ತೆ ಮ್ಯಾ ಈ ಫಿಲ್ಮ್. ಈ ಫಿಲ್ಮ್ ಆ ಟೈಮಲ್ಲಿ ಸಾರಥಿ ಹೆಂಗಾಗಿದೆ ಅಲ್ಲ, ಅವರು ಅವರು ಅವಾಗ ಜೈಲಲ್ಲೇ ಇದ್ದರು. ಅವಾಗ film super hyper duper hit ಆಗಿತ್ತು. ಈ ಈ ಸತಾನು ಈ ಫಿಲ್ಮ್ ಹಂಡ್ರೆಡ್ ಡೇಸ್ ಪಕ್ಕ ಓಡೇ ಓಡುತ್ತೆ, ಅದ್ರ ಏನು ಅನುಮಾನನೇ ಇಲ್ಲ. ಟ್ರೇಲರ್ ಇವಾಗ ಡಿಸೆಂಬರ್ ಫೈವ್ಗೆ ಬರ್ತಾ ಇದೆ.
ಅದೇ ಅಷ್ಟೇ.
ಈಗ ನಾನ್ ಬರ್ತಾ ಇದ್ದೀನಿ ಚಿನ್ನ ಅಂತ ಒಂದು ಡೈಲಾಗ್ ಹೇಳ್ಕೊಂಡ್ ಬರ್ತಾ ಇದ್ದೀವಿ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ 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 ಅದೊಂದೇನೋ ಮೆಸೇಜ್ ಇದೆ ಆ ಟ್ರೇಲರಿಗೆ. ಆ ಟ್ರೇಲರ್ ಬಂದ್ಮೇಲೆ ಗೊತ್ತಾಗುತ್ತೆ ನಾನು ಬರ್ತಾ ಇದೀನಿ ಚಿನ್ನ ಅಂತ ಅವ್ರೇನು ಹೇಳಿದಾರಲ್ಲ, ಅದೊಂದು ದೊಡ್ಡ ಒಂಥರ ಖುಷಿನೇ ಆಯಿತು. ಏನೋ ಒಂಥರ ಬೇರೆ ಇದೆ ಅದು ಟ್ರೇಲರಲ್ಲಿ ಅಂತ ಗೊತ್ತಾಗುತ್ತೆ, ಟ್ರೇಲರಲ್ಲಿ ಏನದ ಇದೆ ಅಂತ.
ಇವಾಗ ದರ್ಶನ್ ಅವರು ಜೈಲಲ್ಲಿ ಇದ್ದಾರೆ. ಈ ಸಿನಿಮಾನ ನೀವು ತುಂಬಾ ಅಚ್ಚುಕಟ್ಟಾಗಿ ಅಭಿಮಾನಿಗಳೆಲ್ಲ ಗೆಲ್ಸ್ಕೊಡ್ತೀರಾ?
ನಾವು ಸರ್, ಅವರು ಒಳಗಡೆ ಇರಲಿ ಹೊರಗಡೆ ಇರಲಿ, ನಾವು ಅಭಿಮಾನಿಗಳು ಅವ್ರಿಗೆ ಗೆಲ್ಸೇ ಗೆಲ್ಸ್ತೀವಿ, ಅದಂತೂ ಶತಸಿದ್ಧ.
ಸೊ ಈ ಸಿನಿಮಾ ಫುಲ್ ಜವಾಬ್ದಾರಿ ತಗೊಂಡಿದ್ದು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು, ಅವ್ರ ಅಣ್ಣ.
ಹಾಂ, ಅದಕ್ಕಿಂತ ಹೆಚ್ಚಾಗಿ ಅವ್ರ ಅಭಿಮಾನಿಗಳು ತೊಗೊಂಡಿದ್ದೀವಿ. ಆ ಸಿನಿಮಾ ಅಲ್ಲಿ ಗೆಲ್ಸೇ ಗೆಲ್ಸಿ ಸರ್, ಅವ್ರು ಇದ್ರೆ ಗೆಲ್ಸಿ, ಅವ್ರಿಲ್ಲ ಅಂದ್ರೆ ಗೆಲ್ಸಕ್ಕಾಗಲ್ಲ.
ಸರ್, ಒಂದು ದರ್ಶನ್ ಅವ್ರ ಡೈಲಾಗ್ ಹೇಳಿ.
ಏ ಅದೇ ಅವ್ರು ಏಯ್ ಬರ್ತಾ ಇದೀನಿ ಅಂತ ಹೇಳ್ತಾ ಇದ್ದಾರೆ, ಅದೇ ಡೈಲಾಗ್.
ಏನ್ ಅನ್ಸುತ್ತೆ ಇವಾಗ ದರ್ಶನ್ ಅವರು ಜೈಲಲ್ಲಿ ಇದ್ದಾರೆ, ಇವಾಗ ದರ್ಶನ್ ಅವರು ಜೈಲಲ್ಲಿ ಇದ್ದಾರೆ, ಅವ್ರ ಬಗ್ಗೆ ಇವಾಗ ಈ ಸಮಯದಲ್ಲಿ ಏನ್ ಅನ್ಸುತ್ತೆ ನಿಮ್ಗೆ?
ಹಾಂ ಹಾಂ ತುಂಬ ನೋವಾಗುತ್ತೆ ಸರ್, ಬೇಜಾರಾಗುತ್ತೆ. ಏನೋ ಒಂದು ಕೆಟ್ಟ ಟೈಮ್ ಅಂತ ತಿಳ್ಕೊಂಡು ಸುಮ್ಮನೆ ಇರ್ಬೇಕಷ್ಟೆ
ಅಕಸ್ಮಾತ್ ನಿಮ್ ಬಾಸ್ ಇದ್ದಿದ್ರೆ ಹೇಗಿತ್ತು ಈ ಕ್ರೇಜು?
ಸರ್. ಇನ್ನೂ ಟೈಮ್ ಇದೆ, ಅವ್ರಿಗೆ ಏನೋ ಪರೋಲ್ ಮೇಲೆ ಏನೋ ಹೊರಗೆ ಬರ್ತಾ ಇದ್ದಾನೆ ಅಂತ ಏನೋ ಸುದ್ದಿ ಮಾಡ್ತಾ ಇದ್ದಾರೆ. ಬಂದರೆ ಅದು ಕರ್ನಾಟಕ ಧೂಳೇನೆ, ಅದೇನು ಅನುಮಾನನೇ ಇಲ್ಲ.
ಅಂತೂ ಇಂತೂ ಸಿನಿಮಾ ಗೆಲ್ಲಿಸ್ಬೇಕಂತ ಅಭಿಮಾನಿಗಳೆಲ್ಲ ತೀರ್ಮಾನ ತಗೊಂಡಿದ್ದೀರಾ.
ಗೆಲ್ಸ ಗೆದ್ದು ಹೋಗೈತೆ ಸರ್, ಆಲ್ರೆಡಿ ಗೆದ್ದು ಹೋಗಿದೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಗೆದ್ದು ಗೆದ್ದಂಗೆ ಸರ್ ಸಿನಿಮಾ.
ಮೇಡಮ್, ಡಿಸೆಂಬರ್ ಐದಕ್ಕೆ ದರ್ಶನ್ ಅವ್ರದ್ದು ಟ್ರೇಲರ್ ಲಾಂಚ್ ಆಗ್ತದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ತುಂಬ ಖುಷಿ ಇದೆ, ನಮ್ಮ ಬಾಸ್ದು ಫಿಲಮ್ ರಿಲೀಸ್ ಆಗ್ತಾಯಿದೆ. ಏನು ಬೇಜಾರಂದರೆ ನಮ್ಮ ಬಾಸ್ ಇಲ್ಲ ಅನ್ನೋದು ಒಂದೇ ಬೇಜಾರು. ಅದು ಬಿಟ್ಟರೆ ತುಂಬ ಖುಷಿ ಆಗ್ತಾಯಿದೆ, ನಮ್ಮ ಬಾಸ್ ಫಿಲಮ್ ರಿಲೀಸ್ ಆಗ್ತಾಯಿದೆ ಎಷ್ಟೊಂದು ದಿನಗಳಾದಮೇಲೆ.
ಮತ್ತೆ ಸಿನಿಮಾ ಹನ್ನೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಿಮ್ ಬಾಸ್ ಇಲ್ಲ, ಇವಾಗ ಜೈಲಲ್ಲಿ ಇದ್ದಾರೆ. ಈ ಸಮಯದಲ್ಲಿ ಅವ್ರನ್ನ ನೆನ್ಸ್ಕೋತೀರಾ?
ಹೌದು, ತುಂಬ ನೆನ್ಸ್ಕೊತೀವಿ, ಬೇಜಾರಾಗುತ್ತೆ ಅವ್ರಿಲ್ಲ ಅಂತ.
ಬಟ್ ಆದಷ್ಟು ಬೇಗ ಬಂದರೆ ಇನ್ನೂ ಅಂದರೆ ಇನ್ನೂ ತುಂಬ ಒಳ್ಳೆಯದು.
ಬಟ್ ಆದಷ್ಟು ಬೇಗ ರಿಲೀಸ್ ಆಗಲಿ, ಒಳ್ಳೇದು.
ಅಂದ್ರೆ ಇವಾಗ ಒಂದು ಡೈಲಾಗ್ ಈ ಸಿನಿಮಾದಲ್ಲಿ ಇದೆ, ನಾನ್ ಬರ್ತಾ ಇದ್ದೀನಿ ಚಿನ್ನ ಅಂತ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಯಾವ ಯಾವ ಮೂಲಕ ಮೆಸೇಜ್ ಕೊಟ್ಟಿದ್ದಾರೆ?
ಅವ್ರು ಬರ್ತಾ ಇದ್ದಾರೆ ಅನ್ನೋದೇ ಅದ್ರ
ಕ್ರೇಜ್ ಅಂತೀರಾ?
ಕ್ರೇಜ್ ಆಗಿ.
ಸರ್ ನೀವ್ ಹೇಳಿ.
ಅವ್ರು ಬಂದರೆ ಇನ್ನೂ ಹಬ್ಬ ಅಲ್ಲ ಸರ್, ಅದಕ್ಕಿಂತ ಹಬ್ಬ ಮಾಡ್ತಾರೆ ಅಭಿಮಾನಿಗಳು. ಖಂಡಿತ.
ಅಂದ್ರೆ ದರ್ಶನ್ ಅವರು ಈ ಸಮಯದಲ್ಲಿ ಇಲ್ಲ, ಆದ್ರೆ ಈಗ ಅವ್ರ ಪತ್ನಿ ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ವಿಜಯಲಕ್ಷ್ಮಿ ಅವರು, ಮತ್ತೆ ಅವರ ಸಹೋದರಾದ ದಿನಕರ್, ಮತ್ತೆ ಇವ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ, ಹೌದು ಹೌದು. ಬಟ್ ಅಂತಂತಂದರೆ ಅವರು ಒಳಗಡೆ ಇದ್ದಾರಲ್ಲ, ಅದರಿಂದ ಒಂದು ಸ್ವಲ್ಪ ಬೇಜಾರು. ಒಟ್ನಲ್ಲಿ ಈಚೆಗಡೆ ಬಂದರೆ ಇನ್ನೂ ತುಂಬ ಖುಷಿ ಆಗುತ್ತೆ ಸರ್.
The ಇದು ಸಿನಿಮಾದಲ್ಲಿ ಬಳಸಿದಂತ ಈ ಚೇರು ದರ್ಶನ್ ಅವ್ರದ್ದು, ಇವಾಗ ಈ ಚೇರ್ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಇದ್ದರೆ ನೆಮ್ಮದಿಯಾಗಿರ್ಬೇಕಲ್ವ ಸರ್?
ನಮ್ಮ ದರ್ಶನ್ ಸರ್ ಈಗ ಸದ್ಯಕ್ಕೆ ಇಲ್ಲಿಲ್ಲ, ಅವರು ಜೈಲಲ್ಲಿದ್ದಾರೆ.
ಜೈಲಲ್ಲಿ ಇಲ್ಲ, ಜೈಲಲ್ಲಿದ್ದಾರೆ.
ಹಂಗ್.
ಮನ್ಸಲ್ಲಿ ತುಂಬಾ ನೋವಿದೆ. ಅದಕ್ಕಾಗಿ ಈಗ ನಾವು ಈ ಸಿನಿಮಾನ ಗೆಲ್ಸ್ಬೇಕು ಅನ್ನೋದು ನಮ್ಮಲ್ಲಿ ತುಂಬಾ ಮನ್ಸಲ್ಲಿ ಎಲ್ಲರಿಗೂ ತುಂಬಾ ಐತೆ. ನಾವೆಲ್ಲ ಡಿ ಬಾಸ್ ಅಭಿಮಾನಿಗಳೇ. ಈ ಸಿನಿಮಾನ ನೋಡಿ ಎಲ್ಲರಿಗೂ ಜನಗಳಿಗೆ ಜಾಗೃತಿ ಮೂಡ್ಸಂಗೆ ನೋಡ್ಬಿಟ್ಟು ಗೆಲ್ಸ್ಬೇಕು ಅಂತ ಅನ್ಕೊಂಡಿದ್ದೀವಿ.
ಈ ಸಮಯದಲ್ಲಿ ದರ್ಶನ್ ಅವ್ರು ಎಷ್ಟು ಮಿಸ್ ಮಾಡ್ಕೋತೀರಾ?
ತುಂಬಾ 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 ಮಿಸ್ ಮಾಡ್ಕೊಳ್ತಿದ್ದೀವಿ.
ಅಂದ್ರೆ ಇವಾಗ ದರ್ಶನ್ ಅವ್ರು ಇಲ್ಲ, ಅವರ ಪತ್ನಿ ಎಲ್ಲ ಬೆನ್ನೆಲುಬಾಗಿ ನಿಂತಿದ್ದಾರೆ ದರ್ಶನ ಪರವಾಗಿ. ಈಗ ಇನ್ನೇನು ಸಿನಿಮಾ ಅಥವಾ ಸಿನಿಮಾ ಆಗ್ಲಿ ಟ್ರೈಲರ್ ಆಗ್ಲಿ ಎಲ್ಲ ಅವ್ರದೇ ಜವಾಬ್ದಾರಿ ಇದೆ. ಈಗ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ತುಂಬ ಹೆಮ್ಮೆ ಪಡಬೇಕು. ಯಾಕೆಂದರೆ ಗಂಡ ಇವಾಗ ಜೈಲಲ್ಲಿ ಇದ್ರೂ ಕೂಡ ಬೆನ್ನೆಲುಬಾಗಿ ನಿಂತುಕೊಂಡು ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಅವ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ, ಮೆಚ್ಚುಗೆ ಪ- ವ್ಯಕ್ತಪಡಿಸ್ಬೇಕು.
ಸರ್, ಇವಾಗ ದರ್ಶನ್ ಅವರು ಬಳಸಿದಂತ ಒಂದು ಸಿನಿಮಾ, ಅವರ ಸಿನಿಮಾದಲ್ಲಿ ಬಳಸಿದಂತ ಚೇರ್ ಇದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ನಿಮ್ ಬಾಸ್ ಬಳಸಿರೋಂತ ಚೇರ್ ಇದು.
ಡಿ ಬಾಸ್ ಅವ್ರದ್ದಲ್ವಾ, ಎಷ್ಟೇ ಆದ್ರೂ ನಮ್ಮ ಮಂಡ್ಯ ಸೈಡು ನಾವೆಲ್ಲ ಏನೇನು ಪ್ರಮೋಷನ್ ಮಾಡಬೇಕು ಎಲ್ಲ ಮಾಡ್ತಾ ಇದೀವಿ ನಾವಂತೂ. ಜೈ ಡಿ ಬಾಸ್ ಅನ್ಕೊಂಡು ನಾವು ಸಿನಿಮಾನ ಪ್ರಮೋಷನ್ ಮಾಡಿ ಫುಲ್ ಎಲ್ಲ ಹೌಸ್ಫುಲ್ ಫಿಲ್ಮ್, ಒಂದು ವಾರ ಅಲ್ಲ, ಒಂದು ತಿಂಗಳಲ್ಲ, ಒಂದು ವರ್ಷ ಬೇಕಾದ್ರೆ ಎಷ್ಟಾಗುತ್ತೆ ನಮ್ಮ ಕೈಲಿ ಅಷ್ಟು ಪ್ರಮೋಷನ್ ಮಾಡ್ಲಿಕ್ಕೆ ನಾವು ನೋಡ್ತೀವಿ.
ಇವಾಗ ನಾನ್ ಬರ್ತಾ ಇದ್ದೀನಿ ಚಿನ್ನ ಅಂತ ಡೈಲಾಗ್ ಮೂಲಕ ಸದ್ದಾಗ್ತಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದ್ರ ಬಗ್ಗೆ ಹೇಳುದು ಡಿ ಬಾಸ್ ಅವ್ರು ಹೇಳ್ತು ಅಂತಂದ್ರೆ ಏನು ಒಂಥರ ಕ್ರೇಜ್ ಇದೆ, ನಾನ್ ಬರ್ತಾ ಇದ್ದೆ ಚಿನ್ನ ಅನ್ಕೊಂಡು ಅಂತ. ನೋಡೋದ ಹೇಗಿದೆ ಏನು ಅಂತ.
ಜೈ ಡಿ ಬಾಸ್.
ಜೈ ಡಿ ಬಾಸ್.
ಭಾಳ ಖುಷಿ ವಿಚಾರ ಸರ್. ಯಾಕಂದರೆ ಯಾವುದೇ ಸಿನಿಮಾ ಪ್ರಮೋಷನ್ ಇಲ್ಲದೆ ಒಂದು ಹೀರೋನ ಯಾವ ಮಟ್ಟಕ್ಕೆ ಗೆಲ್ಲಿಸ್ಬೋದು ಅಭಿಮಾನಿಗಳು ಅಂತಾರೋ ಭಾಳ ದೊಡ್ಡ ಮಟ್ಟದ ವಿಚಾರ. ಯಾಕಂದರೆ ಈಗಾಗಲೇ ನೋಡ್ತಾ ಇದ್ವಿ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಯಾವ ರೀತಿ ಸಿನಿಮಾಗಳು ಓಡ್ತಾ ಇಲ್ಲ. ಹಾಗಾಗಿ ಒಂದು ಯಾವುದೇ ರೀತಿ ಪ್ರಚಾರ ಇಲ್ಲದೆ ದರ್ಶನ್ ಅವ್ರಿಗೆ ಯಾವುದೇ ಪ್ರಚಾರ ಅಗತ್ಯ ಇಲ್ಲ, ಅವ್ರಿಗೆ ಅಭಿಮಾನಿಗಳು ಸಾಕು ಪ್ರಚಾರ ಮಾಡಲಿಕ್ಕೆ.
ಸರ್, ಇವಾಗ ಇವಾಗ ಡೆವಿಲ್ ಸಿನಿಮಾದಲ್ಲಿ ಚೇರ್ ಅನ್ನು ಬಳಸಿದ್ದಾರೆ ದರ್ಶನ್ ಅವರು ಒಂದು ಸಾಂಗ್ ಅಲ್ಲಿ, ಆ ಸಾಂಗ್ ಅಲ್ಲಿ ಬಳಸಿದ್ದಾರೆ.
ಆ ಸೋಷಿಯಲ್ ಮೀಡಿಯಾದಲ್ಲೇ ಮಾಡ್ಕೊತಾರೆ ಯಾವುದೇ.
ಆ ಸಾಂಗ್ ಒಂದು ಸ್ವಲ್ಪ ಹೇಳಿ. ಡೆವಿಲ್ ಸಿನಿಮಾದಲ್ಲಿ ಹೇಳಿರ್ತಾರೆ ನಾನು ಹೀಗೆ ಹೀಗೆ, ಅದ್ರ ಬಗ್ಗೆ ಹೇಳಿ.
ಮೇ ಬಿ ಅದು ನೆನಪಿಲ್ಲ ಸರ್ ಸಾಕು.
ಓಕೆ, ದರ್ಶನ್ ಅವರು ಇವಾಗ ಇಲ್ಲ, ಜೈಲಲ್ಲಿ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡೋಣ, ಈಗ ಕಾನೂನು ನಮ್ಮೆಲ್ಲ ನಮಗೂ ಎಲ್ಲರಿಗೂ ಗೌರವ ಐತೆ, ಕಾನೂನು ವಿಚಾರದಲ್ಲಿ ನಂಬಿಕೆ ಐತೆ. ನೆನಪರಾಧಿ ಅಂತೇಳಿ ನನಗೆ ಆದೇಶ ಬರ್ಬೋದು, ಅವರು ಯಾವುದೇ ತಪ್ಪು ಮಾಡಲಿಕ್ಕಿಲ್ಲ. ಯಾಕೆಂದರೆ ಸಾಕಷ್ಟು ಜನಕ್ಕೆ ಬ ಬಡವರಿಗೆ ದಾನ ಧರ್ಮ ಮಾಡೋಂಥ ವಿಚಾರದಲ್ಲಿ ಭಾಳ ಒಳ್ಳೆಯ ರೀತಿ ಕೆಲಸಗಳು ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ಇನ್ವಾಲ್ವ್ಮೆಂಟ್ ಇಲ್ಲ ಅಂತೇಳಿ ಕೋರ್ಟ್ ಆದೇಶ ಮಾಡ್ಬೋದು. ಕೋರ್ಟಿನ ಇದ್ರ ಮೇಲೆ ನಾವು ಡಿಪೆಂಡ್ ಆಗಿ ಆದೇಶ ಬರೋವರೆಗೂ ಕಾಯ್ಬೇಕಾಗ್ತದೆ.
ಟ್ರೇಲರ್ ಟ್ರೇಲರ್ ಅಲ್ಲಿ ಒಂದು ಸದ್ ಮಾಡ್ತಾ ಇದೆ, ನಾ ಬರ್ತಾ ಇದ್ದೀನಿ ಚಿನ್ನ ಅಂತ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅವ್ರದ್ದು ಯಾವಾಗಲೂ ಯಾವ ಸಿನಿಮಾದಲ್ಲಿ ಯಾವ ಒಂದು ಸಾಂಗ್ ಇದ್ರೂ ಕೂಡ ಭಾಳ ಫೇಮಸ್. ಒಂದು ಸಾಂಗ್ ಆಗಿರ್ಬೋದು, ಅವ್ರದ್ದೊಂದು ಡೈಲಾಗ್ ಆಗಿರ್ಬೋದು. ದರ್ಶನ್ ಅವ್ರಿಗೆ ಅವ್ರಿಗೆ ಯಾವುದೇ ರೀತಿ ಪ್ರಚಾರದ ಅಗತ್ಯನೇ ಇಲ್ಲ ಅನಿಸುತ್ತೆ. ಯಾಕಂದರೆ ಅವರು ಭಾಳ ದೊಡ್ಡ ಮಟ್ಟದವರು, ಒನ್ ಅಂಡ್ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿ ಹೊಂದಿರತಕ್ಕಂಥ ಒಬ್ಬ ನಟ ಯಾರನ್ನಿದ್ರೆ ಅದು ದರ್ಶನ್ ಅವರು ಮಾತ್ರ, ಅದು ಯಾರೂ ಇಲ್ಲ ಹೌದಾ ಸಿನಿಮಾ ಇಂಡಸ್ಟ್ರಿನಲ್ಲಿ.
ಇವಾಗ ದರ್ಶನ್ ಅವರು ಈ ಸಿನಿಮಾದಲ್ಲಿ ಚೇರ್ ಮೇಲೆ ಕುಂತು ಡೈಲಾಗ್ ಹೇಳಿ ಅಥವಾ ಎಲ್ಲ ಶೂಟಿಂಗ್ ಆಗಿರುತ್ತೆ. ಇವಾಗ ನಿಮ್ ಬಾಸು ಕುಂತಿರೋ ಚೇರಲ್ಲಿ ನೀವು ಮುಟ್ತಿರಲ್ಲ, ಅವಾಗ ಏನ್ ಅನ್ಸುತ್ತೆ ನಿಮ್ಗೆ?
ಭಾಳ ಖುಷಿ ಸರ್ ನಮಗೆ. ಯಾಕಂದರೆ ಈಗ ನೋಡ್ರಿ, ನನಗೆ ಅಲ್ಲಿಂದ ಬಂದ ತಕ್ಷಣ ನನಗೆ ಒಂದೇ ಫೀಲ್, ಈ ಚೇರ್ ನೋಡಿದ ತಕ್ಷಣ ನಮಗೂ ಎಲ್ಲ ಒಂದು ಕಡೆ ಒಂಥರ ಖುಷಿ. ಯಾಕಂದರೆ ಆ ಒಂದು ಆಪರ್ಚುನಿಟಿ ಸಿಗೋದಲ್ಲ ನಮಗೆ ಸಾಕಷ್ಟು, ನಾವು ಅವ್ರಿಗೆ ಬಟ್ ನೋಡೋಕ್ಕಾಗದೇ ಇರ್ಬೋದು, ಅದೊಂತೆಲ್ಲ ಖುಷಿ. ಅವರೆಲ್ಲ ಕುಂತ್ಕೊಂಡು ಅದ್ರ ಮೇಲೆ ಎಲ್ಲ ಯೂಸ್ ಮಾಡಿರ್ತಕ್ಕಂಥ ಚೇರನ್ನು ನಾವು ಕೊಡ್ತಾ ಇದೀವಿ ಅಂದರೆ ನಮಗೆ ಕೂಡ ಅದೃಷ್ಟ ಅದು.
ಇವಾಗ ನೀವು ಎಲ್ಲಿಂದ ಬಂದು ಈ ಚೇರ್ ನೋಡ್ತಾ ಇದ್ದೀರಾ ಸರ್?
ಸರ್, ನಾವೀಗ ಬಳ್ಳಾರಿಯಿಂದ ಬಂದಿದ್ದೀವಿ. ಬಳ್ಳಾರಿಯಿಂದ ಇಲ್ಲಿ ಕೆಲಸ ಇತ್ತು, ಬಟ್ ಬಂದಿದ್ದೀವಿ. ಬಟ್ ಇಲ್ಲಿ ಇದು ಗೊತ್ತಿತ್ತು ನಮಗೆ ಆಲ್ಮೋಸ್ಟ್, ಹಂಗಾಗಿ ಇಲ್ಲಿ ಕೂಡ ವಿಸಿಟ್ ಮಾಡಿ ನೋಡ್ಕೊಂಡು ಈ ಒಂದು ಫೋಟೋ ತೆಗೆಸ್ಕೊಳಂತ ಉದ್ದೇಶ ಐತೆ ಸರ್.
ಈಗ ದರ್ಶನ್ಗೆ ನಿಮ್ಮ ಮೂಲಕ ಏನ್ ಸಂದೇಶ ಕೊಡ್ತೀರಾ ಅಭಿಮಾನಿಗಳ ಮೂಲಕ?
ದರ್ಶನ್ ಸರ್ಗೆ ಒಳ್ಳೇದಾಗಲಿ ಸರ್. ಅವರು ಮತ್ತೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಕಾಲಿಡಲಿ. ಇನ್ನು ದೊಡ್ಡ ಮಟ್ಟದಲ್ಲಿ, ಮುಂಚೆಕ್ಕಿಂತ ಈಗ ದೊಡ್ಡ ಮಟ್ಟದ ಅಭಿಮಾನ ಜಾಸ್ತಿನೇ ಆಗಿದೆ. ಮುಂಚೆ ನಮಗೆ ಕಡಿಮೆ ಇತ್ತು, ಬಟ್ ಈಗ ಅವರು ಈ ಒಂದು ವಿಚಾರದಲ್ಲಿ ಇರೋದ್ರಿಂದ ನಮಗೆ ಯಾರು ಕೂಡ ಸಪೋರ್ಟ್ ಮಾಡದೇ ಇರೋದ್ರಿಂದ, ಕೆಲವು ರಾಜಕೀಯ ಷಡ್ಯಂತ್ರಗಳು ಆಗಿರ್ಬೋದು, ಹಾಗಾಗಿ ಕೆಲವು ರಾಜಕೀಯ ಕೈವಾಡದಿಂದ ಅವರು ಏನು ಇವತ್ತು ಒಂದು ಜೈಲಲ್ಲಿ ಒಂದು ಒಳ್ಳೆಯತನ ಅನುಭವಿಸ್ತಾ ಇದ್ದಾರೆ. ಅದನ್ನು ಆದಷ್ಟು ಬೇಗ ಮುಕ್ತರಾಗಿ ಬರಲಿ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಕನಕದುರ್ಗಮ್ಮ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೇನೆ ಸರ್.
ಕೊನೆಯದಾಗಿ ಡೆವಿಲ್ ಸಿನಿಮಾಕ್ಕೆ ಏನ್ ಹೇಳ್ತೀರಾ ನಿಮ್ಮ ಮೂಲಕ?
ಡೆವಿಲ್ ಸಿನಿಮಾ ಸರ್ ಶತದಿನೋತ್ಸವ ಆಚರಣೆ ಆಚರಿಸಲಿ, ಒಳ್ಳೆ ಹಿಟ್ಟು ಕೊಡಲಿ. ಏನು ಹಿಂದೆ ಆಗಿರ್ತಕ್ಕಂಥ ಸಿನಿಮಾಕ್ಕಿಂತ ಭಾಳ ದೊಡ್ಡ ಮಟ್ಟದಲ್ಲಿ ಹಿಟ್ಟು ಕೊಡಲಿ. ಡೆವಿಲ್ ಸಿನಿಮಾ ಚೆನ್ನಾಗಿರಲಿ, ಚೆನ್ನಾಗಿ ಓಡಲಿ ಅಂತೇಳಿ ನಾವು ಆಶಿಸ್ತಾ ಇದ್ದೀವಿ ಸರ್. ಅದು ಗೆದ್ದೇ ಗೆಲ್ಲುತ್ತೆ ಸಿನಿಮಾ. ಅಭಿಮಾನಿಗಳು ಯಾವುದೇ ರೀತಿಯ ನಾವು ಕೈ ಬಿಡೋಂಥ ಪ್ರಶ್ನೆನೇ ಇಲ್ಲ. ಅಭಿಮಾನಿಗಳು ಗೆಲ್ಲಿಸ್ಕೊಡ್ತೀವಿ, ಅಭಿಮಾನಿಗಳ ಜವಾಬ್ದಾರಿ ಅದು ಸರ್.
ಚಿಕ್ಕೋಳಿಂದನೂ ಜ್ಞಾನ ಬಂದಾಗಿಂದನೂ I love Darshan, ಹಂಗೆ ಬೆಳ್ಕೊಂಡು ಬಂದಿರೋದು. ರಿಲೀಸ್ ಆದಾಗ ಫಸ್ಟ್ ಡೇ ಫಸ್ಟ್ ಶೋ ಯಾವತ್ತೂ ಮಿಸ್ ಮಾಡಿಲ್ಲ. ಫ್ಯಾಮಿಲಿ ಜೊತೆನೇ ಹೋಗೋದು. ನಮ್ಮ ಫ್ಯಾಮಿಲಿಲಿ ಎಲ್ಲರಿಗೂ ದರ್ಶನ್ ಅಂದ್ರೆ ಇಷ್ಟ. ಸೊ ಇದಂತೂ ಮಿಸ್ ಮಾಡಲ್ಲ, ಹೋಗಿ ಹೋಗ್ತೀವಿ.
ಸಿನಿಮಾದ ಒಂದು ಡೈಲಾಗ್ ಹೇಳಿ.
ಈ ಸಿನಿಮಾದ ಈ ಸಿನಿಮಾದ ಗೊತ್ತಿಲ್ಲ.
ಇಲ್ಲ, ಯಾವ್ದಾದ್ರು ಒಂದು ಹೇಳಿ.
ಆ, ಅದೇ ಅವರೇ ಹೇಳಿದ್ರಲ್ಲ, ಏ ಕ್ಯಾಡ್ಬರೀಸ್ ಆನೆ ನಡೆದಿದ್ದೇ ದಾರಿ, ದಮ್ಮಿದ್ರೆ ತಡೆದಿಟ್ಕೊಳ್ಳೋ, ಬರ್ತಾ ಇದ್ದೀನಿ ಲೆವೆಂತ್.
ನಮ್ಮ ಬಾಸ್ ಸಿನಿಮಾ ಹನ್ನೊಂದನೇ ತಾರೀಕು ನೈಟ್ ಹನ್ನೆರಡು ಗಂಟೆಗೇನೆ ಬುಕ್ಕಿಂಗ್ ಮಾಡಿದೀವಿ. ನೋಡೇ ನೋಡ್ತೀವಿ. ತಾಕತ್ತಿದ್ರೆ ಆನೆ ನಡೆದಿದ್ದೇ ದಾರಿ ಕಟ್ಟಾಕಿ ನಮ್ಮ ಬಾಸ್ನ ನಾವು ಬೆಳೆಸೇ ಬೆಳೆಸ್ತೀವಿ. ಅಭಿಮಾನಿಗಳೇ ಸಾಕು ಅವ್ರಿಗೆ, ಬೇರೆ ಯಾರು ಬೇಡ. ಅಭಿಮಾನಿಗಳೇ ಸಾಕು ಅವ್ರಿಗೆ, ಏನು ಪ್ರಚಾರ ಬೇಡ, ಏನು ಬೇಡ. ಇದ್ರೆ ನೆಮ್ಮದಿಯಲ್ಲಿರ್ಬೇಕು.
ಕೊನೆಯದಾಗಿ ದರ್ಶನ್ ಅವ್ರಿಗೆ ಏನ್ ಹೇಳ್ತೀರಾ ಎಲ್ಲರೂ?
ಆಲ್ the best ಹೇಳ್ತೀವಿ ಬ್ರೋ.
ಆಲ್ the best. ನಮ್ಮ ಬಾಸ್ನ ಚೆನ್ನಾಗಿ ಅಂತ ಅವ್ರೇನು ಕೊಲೆ ಮಾಡಬಾರದು ಏನೂ ಮಾಡಿಲ್ಲ, ಆಯ್ತಾ?
ಚೆನ್ನ
ಈ ರೇಪಿಸ್ಟ್ಗಳಿಗೇನೆ ಎಲ್ಲ ಆರಾಮಾಗಿ ಕೊಟ್ಟಿದ್ದಾರೆ. ನಮ್ಮ ಬಾಸ್ನ ನೆಮ್ಮದಿಯಾಗಿ ಆರಾಮಾಗಿ ಬರ್ಲಿ ಅವರು. ಬಂದ ತಕ್ಷಣನೇ ನಾವು ತೋರಿಸ್ತೀವಿ. ಈಗಲೇ ಇಷ್ಟು ಬಾಸ್ ಒಳಗಡೆ ಇದ್ರೇನೆ ಇಷ್ಟೊಂದು ಮಾಡ್ತಾ ಇದೀವಿ ಅಂದಾಗ ನೆಕ್ಸ್ಟ್ ತೋರಿಸ್ತೀವಿ ನಾವು. ಬಾಸ್ ಆಚೆ ಬರ್ಲಿ, ಆಚೆ ಬರೋಕ್ಕಿಂತ ಮುಂಚೆ ಅವ್ರ ಬಾಸ್ ಹೆಂಗ್ ಅಭಿಮಾನ ತೋರಿಸ್ತೀವಿ ಇವಾಗ ಹಂಗೆ ತೋರಿಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಒಟ್ನಲ್ಲಿ ಸಿನಿಮಾ ಅಂತೂ ಮಿಸ್ ಮಾಡ್ದಂಗೆ ಎಲ್ಲ ನೋಡಿ.
ನೆಕ್ಸ್ಟ್ ಲೆವೆಲ್
ಕನ್ನಡಿಗರು ಕನ್ನಡಿಗರು ಸಿನಿಮಾ ಕನ್ನಡಿಗರಿಗೋಸ್ಕರನೇ ಬದುಕ್ತಾ ಇದ್ದಾರೆ ಬಾಸು. ಅವ್ರ ಎದೆ ಮೇಲೆ ಹಾಕ್ಸ್ಕೊಂಡ್ಬಿಟ್ಟವ್ರೆ.
ಕನ್ನಡಿಗರು ಸೆಲೆಬ್ರಿಟಿ.
ಸೆಲೆಬ್ರಿಟೀಸ್ಗಳು ನನ್ನ ಯಾವತ್ತೂ ಬಿಟ್ಕೊಡಲ್ಲ ಅಂತ ಯಾರು ಬಿಟ್ಕೊಡ್ಬೇಡಿ. ಅವ್ರು ಎಲ್ಲೇ ಇರ್ಲಿ, ಏನೇ ಮಾಡ್ಲಿ, ಅವರು ಸೆಲೆಬ್ರಿಟಿಗೋಸ್ಕರನೇ ಬದುಕ್ತಾ ಇರೋದು. ನೆಮ್ಮದಿಯಾಗಿರಿ. ಬಾ ಅಭಿಮಾನಿಗಳು ಅವರಿಂದ ಇವ್ರಿಗೆ, ಇವರಿಂದ ಅವ್ರಿಗೆ ತಂದಾಕೋದು ಇರ್ತಾರೆ. ನೆಮ್ಮದಿಯಾಗಿರಿ. ಅವ್ರು ಏನೇನೇ ಅನ್ಕೊಳ್ಳಿ, ಯಾರು ಮಾಡ್ಲಿ, ಟ್ರೋಲ್ ಮಾಡ್ಲಿ, ನಮ್ಗೇನು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಐದನೇ ತಾರೀಕು ಟ್ರೀಸರ್ ರಿಲೀಸ್ ಆಗ್ತಿದೆ. ಎಲ್ಲರೂ ದಯವಿಟ್ಟು ಬಾಸ್ಗೆ ಸಪೋರ್ಟ್ ಮಾಡಿ, ಬೆಳೆಸ್ಬೇಕು. ತುಂಬ ಕನ್ನಡಿಗರನ್ನ ಬೆಳೆಸ್ರಿ. ನಮ್ಮ ಬಾಸ್ ಆದರೆ ಆಲ್ರೆಡಿ ಬೆಳೆದಿದ್ದಾರೆ, ಇನ್ನೂ ಬೆಳೆಸ್ಬೇಕು. ಯಾವತ್ತೂ ಯಾರೂ ಕೆಳಿಯಕ್ ತುಳಿಯಕ್ ತುಂಬ ಜನ ನೋಡಿದ್ದಾರೆ, ಆದರೂ ನಮ್ಮ ಬಾಸ್ನ ಯಾರೂ ತುಳಿಯಕ್ ಆಗಿಲ್ಲ ಇಲ್ಲಿವರೆಗೂ. ಆದರೂ ಬೆಳೆದಿದ್ದಾರೆ. ಈ ಐದನೇ ತಾರೀಕು ಒಂದು ಟ್ರೀಸರ್ ರಿಲೀಸ್ದು ಬಿ ಟಿ ಎಸ್ ಬಿಟ್ಟಿದ್ದಾರೆ, ಅದನ್ನ ಹೇಳ್ತೀನಿ ಕೇಳಿ. ನಾನು ಬರ್ತಾ ಇದ್ದೀನಿ ಚಿನ್ನ,
ಜೈ ಡಿ ಬಾಸ್.
ಸರ್, ಇವಾಗ ನಾವಂತೂ ಕಾತರದಿಂದ ಕೂತಿದ್ದೀವಿ. ಇಡೀ ರಾಜ್ಯಂತ ಕರ್ನಾಟಕ ಎಲ್ಲ ವೇಟ್ ಮಾಡ್ತಾ ಇದೆ. ಬಂದರೆ ಒಂಥರ ಹಬ್ಬ ಥರ ಎಲ್ಲ ಟ್ರೀಟ್ ಮಾಡ್ತೀವಿ. ನಮಗೂ ಅಂತೂ ಡಿ ಬಾಸ್ ಅಂದರೆ ನಮಗೂ ಫುಲ್ ಅಭಿಮಾನ ಒಂಥರ, ನಾವು ಅವ್ರ ಫ್ಯಾನೇ. ಅಂದರೆ ಅವ್ರ ಬಗ್ಗೆ ಮಾತಾಡೋಕ್ಕೆ ಮಾತಿಲ್ಲ, ಒಂಥರ ದೇವ್ರು ಇದ್ದಂಗೆ ನಮ್ಗೆ ಅವರು.
ಇವಾಗ ದರ್ಶನ್ ಅವರು ಆಚೆ ಇಲ್ಲ, ಜೈಲಲ್ಲಿ ಇದ್ದಾರೆ. ಇವಾಗ ಅವ್ರು ನೆನೆಸ್ಕೊಂಡ್ರೆ ಏನ್ ಅನ್ಸುತ್ತೆ ನಿಮಗೆ?
ಈಗ ನೆನ್ಸ್ಕೊಂಡ್ರೆ ಒಂಥರ ದೇವರು ದೇವ್ರ ಗುಡಿಲಿ ಇರೋ ಥರ ಫೀಲ್ ಆಗುತ್ತೆ, ಇನ್ನೇನಾಗಲ್ಲ. ಈಗ ಆಚೆ ಬಂದರೂ ಇದು ಮಾಡಬೇಕು, ಒಳಗಿದ್ರು ಒಂಥರ ದೇವ್ರ ದೇವ್ರ ಗುಡಿಲಿ ಇದ್ದಂಗೆ ಇದ್ದಾರೆ. ಯಾವ ಅದ್ರ ಬಗ್ಗೆ ಏನು ಹೇಳಂಗಿಲ್ಲ.
ನಿಮ್ಗೆ ದರ್ಶನ್ ಒಂದು ಯಾವ್ದಾದ್ರು ಒಂದು ಸಖತ್ತಾಗಿರೋ ಒಂದು ಡೈಲಾಗ್ ಹೇಳಿ.
ರಥ ಬಂದರೆ ಗಾಳಿ ಬೀಸುತ್ತೆ, ಐರಾವತ ಬಂದರೆ ಬಿರುಗಾಳಿ ಬೀಸುತ್ತೆ.
ಬ್ರೋ, ಟ್ರೈಲರ್ ಇವತ್ತು ರಿಲೀಸ್ ಮಾಡಬೇಕು ಅನ್ಕೊಂಡಿದ್ರು, ಮಿಸ್ ಆಗಿ ಐದನೇ ತಾರೀಕು ರಿಲೀಸ್ ಮಾಡ್ತಾರೆ. ಇವತ್ತು ಮಾಡಿದ್ರೆ ಹಬ್ಬ, ಐದನೇ ತಾರೀಕು ಫುಲ್ ಪ್ರಪಂಚ ಅಂತ ಗೊತ್ತಾಗುತ್ತೆ ಬಾಸ್ ಬಗ್ಗೆ. ಐದನೇ ತಾರೀಕು ಅದ್ದೂರಿಯಾಗಿ ನಾವಂತೂ ಸ್ವಾಗತಿಸ್ತಾ ಇರ್ತೀವಿ ಬ್ರೋ. ಡೆವಿಲ್ ಅಂದ್ರೆ ಸುಮ್ಮನೆ ಬ್ರೋ, ಬಾಸು ಜೈಲಲ್ಲಿ ಇರ್ಬೋದು, ಬಾಸ್ ನೋಡು ನೂರು ತಪ್ಪು ಮಾಡಿರ್ಬೋದು ಬ್ರೋ. ಏನೇ ಒಂದು ಒಂದು ವೈಟ್ ಹಾಳೆ ತಾಳ್ಲಿ, ಅದ್ರ ಮೇಲೆ ಒಂದೇ ಒಂದು ಕಪ್ಪು ಚುಕ್ಕಿ ಕಾಣ್ಲಿ, ಜನಗಳಿಗೆ ಆ ಕಪ್ಪು ಚುಕ್ಕಿ ಕಾಣುತ್ತೆ ಹೊರತು ವೈಟ್ ಹಾಳೆ ಯಾವತ್ತೂ ಕಾಣಲ್ಲ. ಆ ರೀತಿ ಬಾಸು ಬ್ರೋ. ಸಾವಿರಾರು ಜನ ಅಭಿಮಾನಿಗಳು ಏಟರ್ಸ್ ಇರ್ಬೋದು, ಅವ್ರಿಗೆ ಕೋಟ್ಯಾಂತರ ಜನಗಳು ಹೃದಯದಲ್ಲಿ ಪ್ರೀತಿಸೋ ಅಭಿಮಾನಿಗಳು ಅವರೇ ಬ್ರೋ. ಸಾವಿರಾರು ಜನ ಬಂದ್ರು, ಏಟರ್ಸ್ ಬಂದ್ರು, ಅವ್ರನ್ನ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಬಿಟ್ಕೊಂಡ್ ಕೊಡಲ್ಲ ಬ್ರೋ. ಮೊದ್ಲೇನು ಡೆವಿಲು ಬರ್ತಾ ಇದೆ, ಸುಂಟ್ರು ಗಾಳಿ ತರ ಎಬ್ರಿಸ್ಬಿಡುತ್ತೆ ಬ್ರೋ. ಅಭಿಮಾನಿಗಳು ಕಾಯ್ತಾ ಇರೋದೇ ಈ ಒಂದು ದಿನಕ್ಕೋಸ್ಕರ. ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಬಾಸ್ಗೋಸ್ಕರ ಯಾರೇ ಏನೇ ಏನೇ ಆಗ್ಲಿ ಬ್ರೋ, ಥಿಯೇಟ್ರುಗಳ ಮುಂದೆ ಗಿಚ್ಚಿ ಗಿಲಿ ಗಿಲಿ ಧೂಳು ಧೂಳು ಎಬ್ರಿಸ್ಬಿಡ್ತಾರೆ. ಬಾಸ್ಗೋಸ್ಕರ ಪ್ರಾಣ ಕೊಡೋಕೂ ರೆಡಿ ಅವರೇ ಬ್ರೋ. ಎಂತ ಅಭಿಮಾನಿಗಳಂದ್ರೆ ಕಲ್ಟ್ ಕಲ್ಟ್ ಅಭಿಮಾನಿಗಳು ಬ್ರೋ. ಎರಡನೇ ಕ್ಲಾಸು ಮೂರನೇ ಕ್ಲಾಸು ಯಾವ್ದೇ ಹುಡುಗನ್ ಹೋಗಿ ಕೇಳ್ರಿ ಬ್ರೋ, ನೀನ್ ಯಾರು ಬಾಸು ಅಂದ್ರೆ ಸಾಕು, ಏ ಕಾಲರತ್ ಹೇಳ್ತಾರೆ. ನಾವ್ ಯಾರು ಡಿ ಬಾಸ್ ಅಭಿಮಾನಿಗಳು ಅಂತಾರ. ನೋಡಿ ಹೇಳೋದೇನು ಹೇಳಿ, ನಮ್ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರು ಜೈ ಡಿ ಬಾಸ್. ಹನ್ನೆರಡನೇ ತಾರೀಕು ಬ್ರೋ, ಮುಂಚಿನ ಮುಂಚೆನೆ ಹಿಂದೆನೆ ರಿಲೀಸ್ ಮಾಡ್ತಾರೆ. ಪ್ರೀ ರಿಲೀಸು ಸೂಪರ್ ಆಗಿರುತ್ತೆ ಮೂವಿ ಮಾತ್ರ. ನಾನು ಹೇಳೋದೆಷ್ಟೇ ಏಟರ್ಸ್ಗಳಿಗೆ, ಬನ್ನಿ ಮೂವಿಗಳು ನೋಡಿ, ಮೂವಿ ಬಂದಾದ್ಮೇಲೆ ಮಾತಾಡಿ ಬಾಸ್ ಬಗ್ಗೆ ಮಾತ್ರ. ಆ ಥರ ಬ್ರೋ. ಬಾಸ್ ಒಂದ್ ಸಾಂಗ್ ಐತೆ, ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ, ತಾನು ಬೆಳೆದು ತನ್ನವರನ್ನು ಬೆಳೆಸೋ ಆ ಗುಣ, ನೇರ ನಡಿಗೆ ಸತ್ಯದ ಕಡೆಗೆ ಮಾಡಿದ ಪ್ರಮಾಣ, ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ. ಜೈ ಡಿ ಬಾಸ್. ಹನ್ನೆರಡನೇ ತಾರೀಕಲ್ಲ, ಹನ್ನೊಂದನೇ ತಾರೀಕು, ಹನ್ನೊಂದನೇ ತಾರೀಕು ಹನ್ನೆರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಬಾಸ್ ಮೂವಿ ರಿಲೀಸ್ ಆಯ್ತಾ ಇದೆ. ಯಾರ್ ಬಾಸ್ ಹೇಳಿ? ಜೈ ಡಿ ಬಾಸ್. ಏನ್ಲಿ ಹುಡುಗರು ಹೇಳೋದು ಒಂದೇ ಬಾತು, ನಾವು ಯಾರು? D boss, D boss, D boss.
Devil ಸಿನಿಮಾದ ಒಂದು ಯಾವ್ದಾದ್ರು ಡೈಲಾಗ್ ಹೇಳಿ.
ಬ್ರೋ, ಡೆವಿಲ್ ಸಿನಿಮಾದಂದ್ರೆ ಬ್ರೋ ಅಷ್ಟೊಂದು ನಮಗೆ ಡೆವಿಲ್ ಸಿನಿಮಾದ ಮೂವಿ ಗೊತ್ತಿಲ್ಲ. ಆದ್ರೆ ಒಂದು ಲಾಸ್ಟಿಗೆ ಒಂದು ಮೂವಿ ಹೇಳ್ತಾರೆ ಅಂದೆ ಸಾಂಗು ಏನು ಏನಪ್ಪ ಅಂದ್ರೆ, ಸರ್ಸು ಹೆಸರು ಕೇಳಲ್ವಾ, ಪಾಪ ಹೆಸರು ಕೇಳಲ್ವಾ ಸರ್ಸು, ಡೆವಿಲ್ ಉಹಾ Super bro. Bro ನಮ್ಮ ಹೆಸರು ಕೋಮಲ್ ಅಂತ ಬ್ರೋ. ಬ್ರೋ ನಾವು ಬಾಸ್ ಮೂವಿ ಕೇವಲ ಮೂರನೇ ಕ್ಲಾಸಿಂದ ಬ್ರೋ ಬಾಸ್ ಅಭಿಮಾನಿ ಆಗಿರೋದು ಬ್ರೋ. ಸುಮ್ ಸುಮ್ನೆ ಬಾಸ್ ಅಲ್ಲ ಬ್ರೋ, ನಮ್ಗೆ ಅವ್ರೊಂಥರ ಬಾಸ್ ಅಂದ್ರೆ ದೇವ್ರಂದ್ರೆ ದೇವರೇ ಬಾಸು. ಯಾವುದೇ ಕಾರಣಕ್ಕೂ ಬಿಟ್ಕೊಂಡ್ ಕೊಡಲ್ಲ, ಬಿಟ್ಕೊಡೋ ಮಾತ್ರೇ ಇಲ್ಲ ಬ್ರೋ. ಕನ್ನಡಿಗರಾದ್ಮೇಲೆ ಬ್ರೋ ನಮ್ ಕನ್ನಡ ಸಿನಿಮಾನ ನೋಡ್ಲೇಬೇಕು. ಅದ್ರಿಂದ ಜಾಸ್ತಿ ನಾವು ಒಂದ್ ಹೆಜ್ಜೆ ಮುಂದೆ ನಮ್ ಬಾಸ್ ಮೂವಿ ನೋಡೇ ನೋಡ್ತೀವಿ bro. First day first day first show ಏನೇ ಆಗ್ಲಿ ತಲೆ ಮೇಲೆ ತಲೆ ಬೀಳಿ ಬ್ರೋ, ನಾವು ಬಾಸ್ ಮೂವಿ ಮಾತ್ರ ನೋಡೇ ನೋಡ್ತೀವಿ. ನಾವು ಬಾಸ್ ಎಲ್ಲೇ ಇದ್ರು ನಮ್ ಬಾಸ್ ಮಾತ್ರ ಪ್ರಾಣ. ನಮ್ ಬಾಸ್ ಇವತ್ತಿದ್ರು ಪ್ರಾಣ ಪ್ರಾಣನೇ ಪ್ರಾಣನೇ ಬ್ರೋ. ಇಷ್ಟೇ ಬ್ರೋ, ಇಷ್ಟ ಹೇಳಕ್ ಇಷ್ಟ ಪಡ್ತೀನಿ. ಹನ್ನೆರಡನೇ ತಾರೀಕು ಬ್ರೋ, ಹನ್ನೊಂದನೇ ತಾರೀಕು ಬಂದು ಎಲ್ಲ ಮೂವಿಗಳು ನೋಡಿ, ನಮ್ ಡೆವಿಲ್ ನೋಡಿ, ದಯವಿಟ್ಟು ಥಿಯೇಟ್ರಲ್ಲಿ ನೋಡ್ಬೇಕು.
ಎಲ್ಲರೂ ತಪ್ಪದೆ ಥಿಯೇಟ್ರಲ್ಲೇ ನೋಡಿ.
ನಮ್ ಬಾಸ್ ಮೂವಿ ಮಾತ್ರ ಥಿಯೇಟ್ರಲ್ಲೇ ನೋಡ್ಬೇಕು. ಏನ್ ಹೇಳಿ ನಮ್ ಬಾಸು, ಜೈ ಡಿ ಬಾಸ್.
ನೋಡಿದ್ರಲ್ಲ ವೀಕ್ಷಕರೇ, ದರ್ಶನ್ ಅವರು ಬಳಸಿದಂತ ಡೆವಿಲ್ ಸಿನಿಮಾದಲ್ಲಿ ಈ ಚೇರ್ ಕ್ರೇಜ್ ಎಷ್ಟು ಆಗ್ತಾ ಇದೆ. ಅವರ ಅಭಿಮಾನಿಗಳು ದಿನ್ ಆ, ತುಂಬಾನೇ ಜನ ಬಂದು ಇವಾಗ ಚೇರ್ ಅನ್ನು ಮುಟ್ಟಿ ಖುಷಿ ಪಡ್ತಾ ಇದ್ದಾರೆ. ನಮ್ಮ ಬಾಸ್ ಇಲ್ಲ ಆದ್ರೂ ಅವ್ರ ಚೇರ್ ಮುಟ್ತಾ ಇದೆ, ಅವ್ರು ಮುಟ್ಟಿದಂಗೆ ಅನಿಸ್ತಾ ಇದೆ ಅಂತ ಡೆವಿಲ್ ಸಿನಿಮಾಗೆ ಕಾಯ್ತಾ ಇದ್ದಾರೆ. ಡಿಸೆಂಬರ್ ಐದನೇ ತಾರೀಕು ಟ್ರೇಲರ್ ರಿಲೀಸ್ ಆಗ್ತಾ ಇದೆ, ನ- ಮತ್ತೆ ಡಿಸೆಂಬರ್ ಹನ್ನೊಂದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಇದಕ್ಕೋಸ್ಕರ ಅಭಿಮಾನಿಗಳು ತುಂಬಾ ದಿನಗಳಿಂದ ಕಾಯ್ತಾ ಇದ್ದಾರೆ. ಲೇಟ್ ಆದ್ರೂ ಪರವಾಗಿಲ್ಲ, ಇವಾಗಾದ್ರೂ ಬರ್ತಾ ಇದೆ ಅಂತ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಿಯಾ ಜೊತೆ ರವಿಚಂದ್ರ ಚೌಡ್ಕೇರ್, ರೆಬಲ್ ಕನ್ನಡ, ಬೆಂಗಳೂರು.